ಹಲೋ ಸ್ನೇಹಿತರೆ, ನಾನು ನಿಮ್ಮ ಸುಚಿತ್ರ ಚಿತ್ರಾಸ್ ಕಿಚನಿಂದ. ಮತ್ತೇನೊಂದು ಪರೋಟ ತೊಗೊಂಬಂದಿದ್ದೀರಾ ಅಂತೀರಾ? ಇದು ಒಂದು ಡಯಟ್ ಪರೋಟ ಅಂತ ಹೇಳ್ಬೋದು. ನಿಮಗೆ ವೆಯ್ಟ್ ಲಾಸ್ ಜರ್ನಿನಲ್ಲಿ ಈ ಪರೋಟ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಹೆಲ್ಪ್ಫುಲ್ ಆದಂತಹ ಪರೋಟ ತೊಗೊಂಡು ಬಂದಿದ್ದೀನಿ. ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ. ಏನು ತರಕಾರಿ ಇದು ಅಂತ ಯೋಚನೆ ಮಾಡ್ತಾಯಿದ್ದೀರಾ? ಇದು ನೋಡಿ, ತುರಿದಿರೋಂಥ ಆಲೂಗಡ್ಡೆ, ಇದು ತುರಿದಿರೋಂಥ ಸೋರೆಕಾಯಿ. ಸೋರೆಕಾಯಿ ಸಿಪ್ಪೆ ತೆಗೆದು ತೊಳ್ಕೊಂಡು ನೀಟಾಗಿ ಮಧ್ಯದ ಭಾಗನ ತೆಗೆದ್ಬಿಟ್ಟು ತುರಿದಿಟ್ಕೊಂಡಿರೋದು. ಇದು ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಚಮಚ ಧನಿಯಾ, ಒಂದು ಚಮಚ ಜೀರಿಗೆ, ಒಂದು ಹತ್ತು ಹದಿನೈದು ಹಸಿಮೆಣ್ಸಿನ್ಕಾಯಿ, ಒಂದು ತುಂಡು ಶುಂಠಿ, ಇಷ್ಟು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ ಪೇಸ್ಟ್ ಮಾಡ್ಕೊಳ್ಳಿಕ್ಕೆ. ತರಿ ತರಿಯಾಗಿ ಮಾಡಿಕೊಂಡ್ರೆ ಸಾಕು. ದಪ್ಪ ತುರಿಯೋದ್ರಲ್ಲಿ ತುರಿದಿಟ್ಕೊಂಡಿದ್ದೀನಿ ಸೋರೆಕಾಯಿ, ಮತ್ತು ಒಂದು ನಾಲ್ಕು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೀನಿ. ಸಮ ಸಮ ತೊಗೊಂಡಿದ್ದೀನಿ ಸೋರೆಕಾಯಿ ಮತ್ತು ಆಲೂಗೆಡ್ಡೆ. ನಾಲ್ಕು ಆಲೂಗಡ್ಡೆ, ಒಂದು ಕೆ ಜಿ ಸೋರೆಕಾಯಿ ತೊಗೊಂಡಿದ್ದೀನಿ. ನೋಡಿ, ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಲ್ಲ, ಅದನ್ನು ತರಿ ತರಿಯಾಗಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆಗೆ ಒಲೆ ಮೇಲೆ ಬಾಣಲೆ ಇಟ್ಬಿಟ್ಟು ಜೀರಿಗೆ, ಸಾಸಿವೆ ಚಟ್ಪಟ ಅನಿಸಿ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಚೂರು ಎಣ್ಣೆ ಮುಂದಿದೆ. ಈಗ ಇದರಲ್ಲಿ ಸೋರೆಕಾಯಿನ ಸ್ವಲ್ಪ ಹಾಫ್ ಬಾಯ್ಲ್ ಥರ ಬೇಯಿಸ್ಕೋಬೇಕು. ಈರುಳ್ಳಿ ಮತ್ತು ಸೋರೆಕಾಯಿ ಸ್ವಲ್ಪ ಬೆಂದರೆ ಚೆನ್ನಾಗಿರುತ್ತೆ ನಿಮಗೆ ಪರಾಟ ಮಾಡೋಕ್ಕೆ. ವೆಯ್ಟ್ ಲಾಸ್ ಜರ್ನಿನಲ್ಲಿ ನಿಮಗೆ ತುಂಬ ಹೆಲ್ಪ್ಫುಲ್ಲಾಗಿರೋವಂಥ ಪರಾಟ ಇದು ಅಂತ ಹೇಳ್ಬೋದು. ಇದನ್ನು ಆಲೂಗೆಡ್ಡೆ ಅವಾಯ್ಡ್ ಮಾಡ್ಬೋದು, ಬಟ್ ಆಲೂಗೆಡ್ಡೆ ಬೈಂಡಿಂಗಿಗಿರಲಿ, ಸ್ವಲ್ಪ ಟೇಸ್ಟಿಗಿರಲಿ ಅಂತ ಮಿಕ್ಸ್ ಮಾಡಿದ್ದೀನಿ. ಆ ಮಾಡಿರೋಂಥ ಪೇಸ್ಟನ್ನು ಈ ಎಣ್ಣೆಗೆ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಖಾರ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಣ್ಣೆಯಲ್ಲಿ. ಚಟ್ಪಟ ಚೆನ್ನಾಗಿರುತ್ತೆ ಪರಾಟ, ಖಾರ ಖಾರವಾಗಿ. ಈ ಮಳೆಗಂತೂ ಹೇಳಿ ಮಾಡಿಸಿದ್ದು ಪರೋಟ ಇದು ಅಂತ ಹೇಳ್ಬೋದು. ಮತ್ತು ನೀವು ಮನೆಯಲ್ಲಿ ಹೇಳಬಾರ್ದು ಯಾರಿಗೂ ಸೋರೆಕಾಯಿ ಹಾಕಿದ್ದೀನಿ ಅಂತ. ಸೋರೆಕಾಯಿ ಅಂದರೆ ಎಲ್ಲರೂ ಮೂಗು ಮುರಿತಾರಲ್ವ, ಸೊ ಯಾರಿಗೂ ಹೇಳೋಕ್ಕೇ ಹೋಗಬೇಡಿ ಸೋರೆಕಾಯಿ ಅಂತ, ಆಲೂ ಪರಾಟ ಅಂತಲೇ ಹೇಳಿ. ಈಗ ಅದಕ್ಕೆ ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಹಾಕೋತಾ ಇದ್ದೀನಿ ಫ್ರೈ ಮಾಡಲಿಕ್ಕೆ. ಚೆನ್ನಾಗಿ ಅದು ಫ್ರೈ ಆಗಿದೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು. ಈಗ ಅದು ಪೇಸ್ಟ್ ಅಂತಲ್ಲ, ತರಿ ತರಿಯಾಗಿ ಮಾಡ್ಕೊಂಡಿರೋದು. ಮತ್ತು ಈರುಳ್ಳಿ ಹಾಕ್ಕೊಂಡು ಈಗ ಒಂಚೂರು ಫ್ರೈ ಮಾಡ್ಕೊತಾ ಇದ್ದೀನಿ. ಈ ಈರುಳ್ಳಿ ಫ್ರೈ ಆದಮೇಲೆ ಸೋರೆಕಾಯಿ ಹಾಕ್ಕೊಂಡು ಫ್ರೈ ಮಾಡಿ ಆಮೇಲೆ ಲಾಸ್ಟಿಗೆ ಆಲೂಗಡ್ಡೆ ಮಿಕ್ಸ್ ಮಾಡಿದ್ರೆ ಆಯಿತು, ಸ್ಟಫಿಂಗ್ ರೆಡಿ ಆಗುತ್ತೆ. ನೋಡಿ, ಇವಾಗ ಇದು ಬಿಡಿ ಬಿಡಿಯಾಗಿದೆಯಲ್ಲ, ತುಂಬಕ್ಕೆ ಹೆಂಗೆ ಬರುತ್ತೆ ಅಂತ ನೀವು ಯೋಚನೆ ಮಾಡ್ತಾಯಿದ್ದೀರಾ? ಮಾಡಿ ತೋರಿಸ್ತೀನಿ, ನೋಡ್ತಾಯಿರಿ. ವಿಡಿಯೋ ಕೊನೆಯವರೆಗೂ ನೋಡಿ, ಗೊತ್ತಾಗುತ್ತೆ. ಕೆಲವೊಂದು ಟಿಪ್ಸ್ಗಳು ಹೇಳಿದ್ದೀನಿ, ಗೊತ್ತಾಗುತ್ತೆ ನಿಮಗೆ. ಪರಾಟ ಮರಿ ಮಾಡುವಾಗ ಮಧ್ಯದಲ್ಲಿ ಕಿತ್ತೋಗುತ್ತಲ್ಲ, ಯಾಕೆ, ಏನು, ಹೇಗೆ ಮಾಡಬೇಕು, ಒಂದು ವೇಳೆ ಸ್ಟಫಿಂಗ್ ಏನಾದರೂ ಮೆತ್ತಗಿದ್ರೆ, ಸ್ಟಫ್ ಮಾಡೋಕ್ಕೆ ಬರದೇ ಇದ್ದರೆ, ತುಂಬಕ್ಕೆ ಬರದೇ ಇದ್ದರೆ ಏನು ಮಾಡಬೇಕು ಅಂತ ಕೂಡ ಹೇಳಿದ್ದೀನಿ. ಕೊನೆವರೆಗೂ ನೋಡಿ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಇವಾಗ ಈರುಳ್ಳಿ ಚೆನ್ನಾಗಿ ಬೇಗ ಬೇಯುತ್ತೆ ಅಂದ್ಬಿಟ್ಟು ಒಂಚೂರು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ನೋಡಿ, ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಸೋರೆಕಾಯಿನ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ತುರಿದಿಟ್ಕೊಂಡಿದ್ದೀನಿ. ದಪ್ಪ ಥರ ಎಳೆನೇ ಇದೆ ಎಸಳು.
ತುಂಬ ಸಣ್ಣಗೇನು ಬೇಡ. ಮತ್ತು ಇದರಲ್ಲಿ ನೀರು ಬೋ ಹಿಂಡಿಟ್ಟಿದ್ದೀನಿ. ಇದನ್ನು ಇನ್ನೊಂದು ನೋಡಿ, ಮರ್ತಿದ್ದೆ ಹೇಳೋಕ್ಕೆ, ಈ ಸೋರೆಕಾಯಿನ ಹಿಂಡಿ ಇಟ್ಟಿದ್ದೀನಿ. ಆ ನೀರು ಬಂದಿತ್ತಲ್ಲ, ಆ ಸೋರೆಕಾಯಿ ನೀರನ್ನ ಚಪಾತಿ ಹಿಟ್ಟಿಗೆ ಹಾಕ್ಕೊಂಡು ಕಲಸಿಟ್ಟಿದ್ದೀನಿ ಹಿಟ್ಟಿಗೆ, ಆಯಿತಾ. ಅದನ್ನು ವೇಸ್ಟ್ ಮಾಡೋಂಗಿಲ್ಲ, ಅದನ್ನು ಕೂಡ ನಿಮಗೆ ಹೆಲ್ಪ್ ಆಗುತ್ತೆ, ಹೆಲ್ತಿಗೆ ತುಂಬ ಒಳ್ಳೆಯದು ಸೋರೆಕಾಯಿ ಜ್ಯೂಸ್ ಅಲ್ವಾ. ಅದನ್ನು ಹಿಟ್ಟಿಗೆ ಕಲಸಿ ಇಟ್ಕೊಂಡು ಇಟ್ಕೊಂಡು ಹಿಟ್ಟನ್ನು ಸ್ವಲ್ಪ ಮೆತ್ತಗೆ ಕಲಿಸ್ಕೋಬೇಕು ಪರಾಟ ಇದಕ್ಕೆ. ಕಲಸೋದು ವೀಡಿಯೋ ಏನು ಮಾಡಲಿಲ್ಲ ಹಿಟ್ಟನ್ನು. ಈಗ ಆಲೂಗಡ್ಡೆನ ಸ್ಪ್ರೆಡ್ ಮಾಡಿ ಹಾಕ್ತಾಯಿದ್ದೀನಿ. ಅದನ್ನು ಹೆ ಆಲೂಗಡ್ಡೆ ಕೂಡ ತುರಿದಿಟ್ಕೊಂಡಿದ್ದೀನಿ, ಈಸಿ ಆಗುತ್ತೆ ಅಂತ, ಇಲ್ಲಾಂದರೆ ಸ್ಮ್ಯಾಶ್ ಮಾಡೋದು ನಿಮಗೆ ಕಷ್ಟ ಆಗುತ್ತೆ ಅಂತ. ಈಗ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಮಸಾಲ ಏನೂ ಹಾಕೋ ಹಾಗಿಲ್ಲ, ಬರೀ ಧನಿಯಾ ಜೀರಿಗೆ ಮಾತ್ರ ರುಬ್ಬಕ್ಕೆ ಹಾಕಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಹಾಕಿದ್ದೀನಿ, ಬೇರೇನಿಲ್ಲ. ರುಚಿಗೆ ಉಪ್ಪು, ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ವ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಸ್ವಲ್ಪ ಸ್ಟ್ರಾಂಗ್ ಇರಲಿ, ಯಾಕೆ ಹೇಳಿ, ಮೇಲೆ ಸ್ಟಫಿಂಗಿಗೆ ಮತ್ತೆ ಚಪಾತಿ ಹಿಟ್ಟು ಬರುತ್ತಲ್ವ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಖಾರ ಎಲ್ಲ ಮುಂದೆ ಇದ್ದರೆ ನಿಮಗೆ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ನು ನೀವು ಕಾಯಿ ಚಟ್ನಿ ಮಾಡ್ಕೋಬೋದು, ಮೊಸರು ಮಾಡ್ಕೋಬೋದು, ಮೊಸರು ರಾಯ್ತ ಥರ ಮಾಡ್ಕೋಬೋದು, ಅಥವಾ ಪ್ಲೇನ್ ಮೊಸರು ಕೂಡ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಪ್ಲೇನ್ ಮೊಸರು ಇಷ್ಟಪಡ್ತಾರೆ ಎಲ್ರೂ, ರಾಯ್ತ ಥರ ಇದು ಸ್ಟ್ರಾಂಗ್ ಇದೆ ಇರುತ್ತೆ ಅಂತಂದ್ಬಿಟ್ಟು ಈ ಥರ. ಈಗ ಇದನ್ನು ಇಷ್ಟಕ್ಕೆ ಮುಗಿಲಿಲ್ಲ. ಈಗ ಇದನ್ನೇನು ಮಾಡಬೇಕು, ತಟ್ಟೆ ಮುಚ್ಚಿ ಸ್ವಲ್ಪ ಹೊತ್ತು ಇಡಬೇಕು ಒಲೆ ಮೇಲೆ, ಸಿಮ್ಮಲ್ಲಿ, ಫ್ಲೇಮ್ನ ಸಿಮ್ಮಲ್ಲಿ ಇಟ್ಬಿಟ್ಟು ಇದಕ್ಕೊಂದು ತಟ್ಟೆ ಮುಚ್ಚಿಬಿಟ್ಟು ಇಡಬೇಕು. ಇದು ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನೋಡೋಕೆ ನಿಮಗೆ ಬಿಡಿ ಬಿಡಿಯಾಗಿದೆಯಲ್ಲ, ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ತೋರಿಸ್ತೀನಿ ನೋಡಿ ನಿಮಗೆ. ಈಗ ನೋಡಿ ಹೇಗೆ ನಿಮಗೆ ದುಂಡು ದುಂಡಗಾಗಿದೆ ನೋಡಿ, ಗೊತ್ತಾಗುತ್ತಲ್ವ? ಉಂಡೆ ಕಟ್ಟೋಕ್ಕೆ ಬರುತ್ತೆ ಫಸ್ಟ್ ಕ್ಲಾಸಾಗಿ, ಹೂರಣ ಥರ ಚೆನ್ನಾಗಿ. ಇದು ಕೂಡ ಸ್ವಲ್ಪ ಬೆಂದಿದೆ, ಯಾವುದು ಹಾಫ್ ಬಾಯ್ಲ್ ಆಗಿದೆ ಸೋರೆಕಾಯಿ, ಫುಲ್ ಬಾಯ್ಲೇ ಆಗಿರ್ಬೋದು. ಯಾಕೆಂದರೆ ಅದು ನೋಡಿ ಹಿಟ್ಟು ನಾನು ಎಷ್ಟು ಮೆತ್ತಗೆ ಮಾಡ್ಕೊಂಡಿದ್ದೀನಿ. ಈ ಥರ ಉಂಡೆ ಮಾಡಿಕೊಂಡು ಈ ಥರ ಒಂಚೂರು ಕೈಗೆ ಎಣ್ಣೆ ಸವರ್ಕೊಂಡು ಈ ಥರ ನೀವು ಫಿಲ್ ಮಾಡಬೇಕು. ಇದು ಮೊದಲನೇದು. ಹಿಟ್ಟು ನಾನು ಕಡಿಮೆ ತೊಗೊಂಡಿದ್ದೀನಿ. ಹಿಟ್ಟು ಕಡಿಮೆ ತೊಗೊಂಡ್ರೆ ಏನಾಗುತ್ತೆ ಅಂತ ತೋರಿಸ್ತೀನಿ ನೋಡಿ. ಹಿಟ್ಟು ಕಡಿಮೆ ತೊಗೊಂಡಿದ್ದೀನಿ, ಒಳಗಡೆ ಸ್ಟಫಿಂಗು ಜಾಸ್ತಿ ಇದೆ. ಇವಾಗ ಯಾವ ಥರ ಇದು ಕಿತ್ತೋಗುತ್ತೆ, ಮುಂದೆ ಇದನ್ನು ಯಾವ ಥರ ಸರಿ ಮಾಡ್ಬೋದು ಅಂತ ನೀವು ಬಿಗಿನರ್ಸ್ಗೆಲ್ಲ ಗೊತ್ತಾಗಲಿ ಅಂತ ಈ ಥರ ಮಾಡಿ ತೋರಿಸಿದ್ದೀನಿ. ಹಿಟ್ಟು ಕಡಿಮೆ ತೊಗೊಂಡು ಮಾಡಿ ತೋರಿಸಿದ್ದೀನಿ. ಬಟ್ ಹಿಟ್ಟು ಕಡಿಮೆ ತೊಗೊಂಡಿದ್ದು ನಿಮಗೆ ಟೇಸ್ಟಲ್ಲಿ ಸೂಪರಾಗಿರುತ್ತೆ. ಯಾಕೆ ಹೇಳಿ, ಸ್ಟಫಿಂಗ್ ಜಾಸ್ತಿ ಇರುತ್ತಲ್ವ, ಅದಕ್ಕೋಸ್ಕರ ಅದು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಬಟ್ ಒಂಚೂರು ಮಧ್ಯದಲ್ಲಿ ಈ ಥರ ಕಿತ್ತು ಹೋಗುತ್ತೆ ಅಷ್ಟೇ. ನೀವು ಅದಕ್ಕೆ ಪ್ಯಾಚ್ ವರ್ಕ್ ಕೂಡ ಮಾಡ್ಬೋದು. ಒಂಚೂರು ಚಪಾತಿ ಹಾಕ್ಕೊಂಡು ನೋಡಿ, ತೋರಿಸ್ತಾ ಇದ್ದೀನಲ್ಲ ಆ ಥರ. ನಾನು ಪ್ಯಾಚ್ ವರ್ಕ್ ಮಾಡಿಲ್ಲ, ನಿಮ್ಗೆ ಹಾಗೆ ತೋರಿಸ್ತಾ ಇದ್ದೀನಿ. ಬೈ ಚಾನ್ಸ್ ಹಿಂಗೆ ಏನಾದರೂ ಆದರೆ ಏನು ಮಾಡಬೇಕು ಅಂತ. ಏನು ಮಾಡಬೇಡಿ, ಒಂಚೂರು ಹಿಂಗೆ ಲಟ್ಟಿಸ್ಕೊಂಬಿಡಿ. ಒಂಚೂರು ದಪ್ಪನೇ ಇರಲಿ, ಪರಾಟ ಯಾವಾಗಲೂ ದಪ್ಪ ಇದ್ದರೆ ಟೇಸ್ಟು ಇಷ್ಟೇ ಇರುತ್ತೆ. ಇವಾಗ ಇದನ್ನು ನಾವು ಬೇಯಿಸ್ಕೊಂಬಿಡೋದು, ಏನೂ ಆಗೋಲ್ಲ, ಫಸ್ಟ್ ಕ್ಲಾಸಾಗಿರುತ್ತೆ. ನಿಮ್ಗೆ ಎಣ್ಣೆ, ತುಪ್ಪ, ಬೆಣ್ಣೆ ಏನು ಬೇಕೋ ಅದನ್ನ ಹಾಕ್ಕೊಂಡು ನೋಡಿ. ಇವಾಗ ನಾನು ಎರಡನೇ ತೋರಿಸ್ತಾ ಇದ್ದೀನಿ. ಈ ಥರ ಮೇಲೆ ಹಿಟ್ಟು ಉದುರಿಸ್ಕೋಬೇಕು. ಯಾಕಾದರೂ ಒಂದೊಂದು ಸತಿ ಸ್ಟಫಿಂಗ್ ಮೆತ್ತಗಾಗಿದೆ, ಹಿಟ್ಟು ಚಪಾತಿ ಹಿಟ್ಟು ಗಟ್ಟಿಗಾಗಿದೆ, ಪ್ರಪೋರ್ಷನ್ ಸರಿಯಾಗಿ ಬಂದಿಲ್ಲ ಅಂದಾಗ ಈ ಥರ ಮೇಲೆ ಹಿಟ್ಟು ಉದುರಿಸ್ಕೊಂಡ್ರೆ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಮೇಲೆ ನಾವು ಎದ್ದಿಟ್ಟಿಗೆ ಏನು ಹಿಟ್ಟಿಟ್ಕೊಂಡಿರ್ತೀವಲ್ಲ ಲಟ್ಸೋಕ್ಕೆ, ಆ ಹಿಟ್ಟನ್ನು ಮೇಲೆ ಉದುರಿಸ್ಕೋಬೇಕು. ಕೆಳಗಡೆನೂ ಹಾಕೋಬೇಕು, ಮೇಲೂ ಹಾಕೋಬೇಕು. ಆವಾಗ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇವಾಗ ನಾನು ಮೇಲಿನ ಹಿಟ್ಟು, ಚಪಾತಿ ಹಿಟ್ಟು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ಕಣಕನ.
ಸ್ಟಫಿಂಗ್ದು ಹೂರ್ಣನ ಅಷ್ಟೇ ಉಂಡೆ ತೊಗೊಂಡಿದ್ದೀನಿ. ಅಂದರೆ ಸ್ವಲ್ಪ ದಪ್ಪ ದಪ್ಪ ತೊಗೊಂಡಿದ್ದೀನಿ, ಯಾಕಂದರೆ ಸ್ಟಫಿಂಗ್ ಜಾಸ್ತಿ ಇದ್ದಷ್ಟು ಇಷ್ಟಪಡ್ತಾರೆ ಎಲ್ರೂ. ಇಲ್ಲಾಂದರೆ ಬರೀ ಚಪಾತಿ ಥರ ಇದೆ ಹೋಗಮ್ಮ ಅಂತಾರಲ್ವ, ಅದಕ್ಕೋಸ್ಕರ ನೋಡಿ ಈ ಥರ ಬರುತ್ತೆ. ಒಂದೇ ನೀವು ಅರ್ಧದಿಂದ ಈ ಕಡೆ ಲಟ್ಸಿದ್ರೆ ನೋಡಿ, ಇದು ಒಂದು ಮೊದಲನೇ ಪರಾಟ ಇದು. ಹಿಟ್ಟು ಕಡಿಮೆ ತೊಗೊಂಡಿದ್ನಲ್ವ, ಇದು ಮೊದಲನೇ ಪರಾಟ ಈ ಥರ ಬರುತ್ತೆ. ಬಟ್ ಟೇಸ್ಟಲ್ಲಿ ಸಖತ್ತಾಗಿರುತ್ತೆ, ಕಿತ್ತೋಗಿರುತ್ತೆ ಅಷ್ಟೇ, ನೋಡೋಕ್ಕೆ ಚೆನ್ನಾಗಿರಲ್ಲ ಅನ್ನೋದು ಬಿಟ್ಟರೆ. ನೋಡಿ ಈ ಥರ ಇದೆ ಆಯಿತಾ. ಈಗ ನೆಕ್ಸ್ಟ್ ನಿಮ್ಗೆ ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡಿ. ಇದು ಇದು ನೋಡಿ ಚೆನ್ನಾಗಿ ನೋಡಿ ಕೊನೆವರೆಗೂ ಸ್ಪ್ರೆಡ್ ಆಗಿದೆ, ಎಷ್ಟು ಚೆನ್ನಾಗಿ ನೀಟಾಗಿ. ನೀವು ತುಂಬ ಚೆನ್ನಾಗಿ ಮಾಡಿದ್ರೆ ಈ ಥರ ಉಬ್ಬಿ ಬರುತ್ತೆ ಪೂರಿ ಥರ, ಫಸ್ಟ್ ಕ್ಲಾಸಾಗಿ ಪರೋಟ ಪರಾಟ ಬರುತ್ತೆ. ಈ ಥರ ಮಾಡಿ ನೋಡಿ ಸ್ನೇಹಿತರೆ, ಎಲ್ರಿಗೂ ಇಷ್ಟ ಆಗುತ್ತೆ. ಯಾರೂ ನಂಬೋಕ್ಕಾಗಲ್ಲ ಸೋರೆಕಾಯ್ದು ಪರಾಟ ಅಂತ. ಇದಕ್ಕೆ ಈರುಳ್ಳಿ, ಸೌತೆಕಾಯಿ ಮತ್ತು ಮೊಸರು, ಚಟ್ನಿ ಎಲ್ಲನೂ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಕಾಂಬಿನೇಷನ್ ಮಾಡ್ಕೊಳ್ಳಿ ಸ್ನೇಹಿತರೆ. ಯಾರು ಇಲ್ಲಿವರೆಗೂ ನಂಗೆ ಸಪೋರ್ಟ್ ಮಾಡಿದಾರೆ ಅವ್ರಿಗೆಲ್ಲ ಧನ್ಯವಾದಗಳು. ಯಾರೇನೂ ಮಾಡಿಲ್ಲ ಮಾಡ್ತಾಯಿರಿ, ಯಾರೇನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ ಸ್ನೇಹಿತರೆ. ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿ ಅಂತ ಇನ್ನೊಂದು ಸಲ ನಿಮಗೆ ರಿಕ್ವೆಸ್ಟ್ ಮಾಡ್ತಾ, ಯಾರಿಗೆ ಇಷ್ಟ ಆಗಿಲ್ಲ ಅವರು ಡಿಸ್ಲೈಕ್ ಕೂಡ ಮಾಡ್ಬೋದು, ಮಾಡೋ ಸ್ವತಂತ್ರ ನಿಮಗಿದೆ. ನೋಡಿ ಫಸ್ಟ್ ಕ್ಲಾಸ್ ಆಗಿರೋ ಪರೋಟ ರೆಡಿಯಾಗಿದೆ, ನೀವು ಮಾಡ್ಕೊಳ್ಳಿ. ವೆಯ್ಟ್ ಲಾಸ್ ಜರ್ನಿಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ಸೋರೆಕಾಯಿ ತುಂಬ ವೆಯ್ಟ್ ಲಾಸ್ಗೆ ಹೆಲ್ಪ್ ಆಗುತ್ತೆ. ಅದು ಸೋರೆಕಾಯಿ ಜ್ಯೂಸ್ ಕೂಡ ಕುಡಿಬೋದು, ಮತ್ತು ಸೋ ಸೋರೆಕಾಯಿ ಜ್ಯೂಸ್ ಕೂಡ ನಾವು ವೇಸ್ಟ್ ಮಾಡಿಲ್ಲ, ಅದನ್ನು ಚಪಾತಿ ಹಿಟ್ಟಲ್ಲಿ ಹಾಕಿ ಕಲಸಿದ್ದೀವಿ. ನೋಡಿ ಈ ಥರ ಎಳೆ ಸೋ ಸೋರೆಕಾಯಿ ಇದ್ದಾಗ ಮಾಡಿ ನೋಡಿ ಒಂದು ಸಲ, ನಿಮಗೆ ಗೊತ್ತಾಗುತ್ತೆ. ಫೀಡ್ಬ್ಯಾಕ್ ಕೊಡಿ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಬಾಯ್.